ಸಹಾಯಕ ಆಯುಕ್ತರೊಂದಿಗೆ ಹಟ್ಟಿ ಗ್ರಾಮದ ಸಮಸ್ತ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಜಂಟಿ ಸಂಘಟನೆಗಳು ಚರ್ಚೆ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಹಟ್ಟಿ ಗ್ರಾಮದ ಸಮಸ್ತ ನಾಗರಿಕರ ಮೂಲಭೂತ ಸೌಕರ್ಯಗಳನ್ನು ಪಡೆಯುವಲ್ಲಿ ಸಹಾಯಕ ಆಯುಕ್ತರೊಂದಿಗೆ ಸಂಘಟನೆಯ ಪದಾಧಿಕಾರಿಗಳು ಚರ್ಚೆಯಲ್ಲಿ ರಮೇಶ್ ವೀರಾಪುರ್ ಭಾಗವಹಿಸಿ ಹಟ್ಟಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಕ್ರಮ ಕೈಗೊಳ್ಳುವಂತೆ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಸಹಾಯಕ ಆಯುಕ್ತ ಅವಿನಾಶ್ ಶಿಂದೆ ಅವರಲ್ಲಿ Centre of Indian Trade Union, Bharat ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್, ಭಾರತ ವಿದ್ಯಾರ್ಥಿ ಫೆಡರೇಷನ್ ಸಂಘಟನೆಗಳು, ತಹಶೀಲ್ದಾರ್, ಹಟ್ಟಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳ ಜಂಟಿ ಸಭೆಯನ್ನು ಶುಕ್ರವಾರದಂದು ನಡೆಸಿ ಹಟ್ಟಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಚರ್ಚಿಸಿದರು. ಹಟ್ಟಿ ಪಟ್ಟಣಕ್ಕೆ ರಸ್ತೆ, ನೀರು, ನೈರ್ಮಲ್ಯ, ವಿದ್ಯುತ್ ದೀಪಗಳು ಸೇರಿದಂತೆ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸಲು ಕಳೆದ ಒಂದು ವರ್ಷದಿಂದ ಜಂಟಿ ಸಂಘಟನೆಗಳಿಂದ ಹೋರಾಟ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಸಭೆ ನಡೆಸಲಾಯಿತು. ಪಟ್ಟಣದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕುರಿತು ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮಾನ್ಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ, ಲಿಂಗಸೂರು ಇವರಿಗೆ ಪತ್ರ ಬರೆದು ಆದಷ್ಟು ಬೇಗನೆ ನೀರಿನ ಸಮಸ್ಯೆ ಬಗೆಹರಿಸಲು ತಿಳಿಸಲಾಗಿದೆ. ಪ್ರಸ್ತುತ ವಾರಕ್ಕೊಮ್ಮೆ ನೀರು ಬಿಡುತ್ತೇವೆ. ಸದ್ಯದಲ್ಲಿ ಗ್ರಂಥಾಲಯ ಆರಂಭಿಸುತ್ತೇವೆ. ಹಟ್ಟಿ ಪಟ್ಟಣದ ಜತ್ತಿ ಲೈನ್ ಬೈಪಾಸ್ ರಸ್ತೆಗೆ ತಾತ್ಕಾಲಿಕವಾಗಿ ಸದರಿ ರಸ್ತೆಗೆ ತಗ್ಗು ಗುಂಡಿಗಳನ್ನು ಮುಚ್ಚಿಸಿ ಖಾಯಂ ಸಿಸಿ ರಸ್ತೆ ನಿರ್ಮಾಣ ಮಾಡುತ್ತೇವೆ, ಹಟ್ಟಿಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಜಗನ್ನಾಥ್ ದೇಸಾಯಿ ಹೇಳಿದರು. ಹಟ್ಟಿಪಟ್ಟಣದ ಬೈಪಾಸ್ ರಸ್ತೆಯಲ್ಲಿ ಕಸ ವಿಲೇವಾರಿ ಸಂಬಂಧಿಸಿದಂತೆ ಈಗಾಗಲೇ ಚಿಕನ್ ಮತ್ತು ಮಟನ್ ಅಂಗಡಿಗಳಿಗೆ ನೋಟಿಸು ಜಾರಿ ಮಾಡಿ ಸದರಿ ಪ್ರದೇಶದಲ್ಲಿ ತ್ಯಾಜ್ಯ ವಿಲೇವಾರಿ ಮಾಡದಂತೆ ಎಚ್ಚರಿಕೆ ನೀಡಲಾಗಿದೆ. ಕಸ ವಿಲೇವಾರಿ ಘಟಕದ ಹತ್ತಿರ ಈಗಾಗಲೇ ಕಡೋಣಿ ಗ್ರಾಮದ ಸರ್ವೆ ನಂಬರ್ ಒಂಬತ್ತರಲ್ಲಿ ಐದು ಎಕರೆ ಜಮೀನನ್ನು ಕಾಯ್ದಿರಿಸಲಾಗಿದೆ. ಪಟ್ಟಣ ಪಂಚಾಯಿತಿಯಿಂದ ಹಳ್ಳದಲ್ಲಿ ಕಸ ಹಾಕುವುದನ್ನು ನಿಲ್ಲಿಸುತ್ತೇವೆ. ಸಿಎ ಸೈಟ್ಗಳ ಒತ್ತುವರಿ ಕುರಿತು ಪತ್ತೆ ಹಚ್ಚಿ ಅವುಗಳನ್ನು ಪಂಚಾಯಿತಿ ವಶಕ್ಕೆ ಪಡೆದು ರಕ್ಷಣೆ ಮಾಡುತ್ತೇವೆ. ಏಳನೇ ವಾರ್ಡ್ನಲ್ಲಿ ಎರಡೂ ಬದಿಯಲ್ಲಿ ಚರಂಡಿ ನಿರ್ಮಿಸಲು ಕ್ರಮ ತೆಗೆದುಕೊಂಡಿದ್ದೇವೆ ಎಂದು ಹೇಳಿದರು. ಹಟ್ಟಿ ಪಟ್ಟಣಕ್ಕೆ ರುದ್ರಭೂಮಿ ಮಂಜೂರು ಮಾಡುತ್ತೇವೆ. ಆದರೆ ಯಾರಾದರೂ ಜಮೀನು ಮಾರಲು ಮುಂದೆ ಬಂದರೆ ನಾವು ಅದನ್ನು ಖರೀದಿಸಿ ರುದ್ರಭೂಮಿ ವ್ಯವಸ್ಥೆ ಮಾಡುತ್ತೇವೆ ಎಂದು ತಹಶೀಲ್ದಾರ್ ಶಂಶಾಲಂ ಹೇಳಿದರು. ಹಟ್ಟಿಪಟ್ಟಣದಲ್ಲಿ ಮಟಕ, ಗಾಂಜಾ, ಇಸ್ಪೇಟ್, ಕ್ರಿಕೆಟ್ ಬೆಟ್ಟಿಂಗ್ ಇನ್ನಿತರ ಅಕ್ರಮ ಚಟುವಟಿಕೆಗಳು ತಡೆಯಲು ಪೊಲೀಸ್ ಅಧಿಕಾರಿಗಳಿಗೆ ಸೂಚಿಸುತ್ತೇವೆ.
ಹಟ್ಟಿ ಪಟ್ಟಣದ ಕಾಮ್ರೇಡ್ ಅಮರಗುಂಡಪ್ಪ ಬಸ್ ನಿಲ್ದಾಣದ ಜಾಗ ಒತ್ತುವರಿಯಾದ ಕುರಿತು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನ್ಯಾಯಾಲಯದ ಆದೇಶವಾಗಿದೆ. ಅದನ್ನು ಸರ್ವೆ ಮಾಡಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳಬೇಕು ಎಂದು ಮುಖ್ಯಾಧಿಕಾರಿಗೆ ಸಹಾಯಕ ಆಯುಕ್ತ ಅವಿನಾಶ್ ಶಿಂದೆ ಸೂಚಿಸಿದರು. ಇವೆಲ್ಲ ವಿಷಯಗಳ ಪ್ರಗತಿಯ ಬಗ್ಗೆ ಮತ್ತೆ ಮುಂದಿನ ತಿಂಗಳು ಸಭೆ ಮಾಡೋಣ ಎಂದು ಸಹಾಯಕ ಆಯುಕ್ತರು ಅವಿನಾಶ್ ಶಿಂದೆ ಹೇಳಿ ಸಭೆ ಮುಗಿಸಿದರು. ಈ ಸಂದರ್ಭದಲ್ಲಿ ಎಸ್ಎಫ್ಐ ಜಿಲ್ಲಾಧ್ಯಕ್ಷ ರಮೇಶ್ ವೀರಾಪುರ್, ವಿಶ್ವ ಆನೆಹೊಸೂರು ಗ್ರಾಮ ಪಂಚಾಯಿತಿ ಮಾಜಿ ಪ್ರಧಾನ ನರಸಿಂಹಭಾನ್ ಠಾಕೂರ್, ಸಿಐಟಿಯು ಮುಖಂಡರಾದ ನಿಂಗಪ್ಪ ಎಂ, ಅಲ್ಲಾಬಕ್ಷ, ಬಾಬಾಜಾನಿ, ಖಾಜಾ ಹುಸೇನ್, ರಿಯಾಜ್ ದಾವೂದ್, ಡಿವೈಎಫ್ಐ ಮುಖಂಡರಾದ ಶರಣಬಸವ ಆನೆಹೊಸೂರ್, ಫಯಾಜ್ ಬಂಡಿ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಚಂದ್ರಶೇಖರ್, ಅಕ್ರಂ ಪಾಷಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಶಾಮಿದ್ ಅಲಿ ಕರ್ಡಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.
ಅವಶ್ಯಕತೆ ಇರುವಂಥದ್ದನ್ನು ಆ್ಯಕ್ಷನ್ ಪ್ಲಾನಲ್ಲಿ ಸೇರಿಸುವಂಥ ಕೆಲಸ ಮಾಡಬೇಕು, ಸೇರಿಸ್ಬೇಕು.
ಇಲ್ಲ, ಸೇರಿಸಬೇಕು.
ಮುಂದಿನ ದಿನಮಾನಗಳಲ್ಲಿ ನಾವು ಬರೋದಿಲ್ಲ.
ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಆಕ್ಷನ್ ಪ್ಲಾನ್ ಆಗಿದೆ, ಬಟ್ ಇದು ಒಂದು ಈ ಬಟ್ ಅದಕ್ಕಿಂತ ಮುಂಚೆ ನಮ್ಮ ಕೆಲಸ ಏನು? ಎಸ್ಟಿಮೇಟ್ ಮಾಡೋದು, ಪ್ಲಾನ್ ಮಾಡೋದು ನಮ್ಮ ಕೆಲಸ. ಆ ಎಸ್ಟಿಮೇಟ್ ಪ್ರಕಾರ ನಾವು ಹೆಚ್ಚಿನ ದುಡ್ಡು ಕೇಳ್ಬೋದು ಡಿ ಸಿ ಅವರಿಗೆ, ಯಾವುದಾದ್ರೂ ಒಂದು ಡಿ ಎಮ್ ಎ ಫಂಡ್ ಆಗಲಿ ಅಥವಾ ಬೇರೆ ಫಂಡ್ ಆಗಲಿ ಅವರು ನೋಡಿ ಕೊಡ್ಬೋದು. ಕಳಿಸಿದ ನಂತರ ನಾವು ಮಾತಾಡ್ಬೋದು.
ಈಗ ಏನಂದ್ರೆ,
ಬೇಕಾದ್ರೆ ಮಾಡಬೇಕು ಎಲ್ಲ ಕ್ರಿಯೆ ಆಗಬೇಕು. ಸೊ ಎಸ್ಟಿಮೇಟ್ ಮಾಡಬೇಕು. ನೀವು ಯಾವುದಾದ್ರೂ ಒಂದು ಡಿ ಎಮ್ ಎ ಫಂಡ್ ಇರುತ್ತೆ, ಅಲ್ಲಿಂದ ಏನಾದರೂ ಅನುಕೂಲ ಮಾಡಿಕೊಡಿ ಅಂತ ಡಿ ಸಿ ಅವರಿಗೆ ಪತ್ರ ಬರೀ, ನಾನು ಮಾತಾಡ್ತೀನಿ.
ಲಾಸ್ಟ್ ಟೈಮ್ ನೀರಿನ ಸಮಸ್ಯೆ ಆದಾಗ ಆಲ್ ಓವರ್ ಎಲ್ಲ ಕರ್ನಾಟಕ ಹೇಳಿದ್ರು, ನೀವೆಲ್ಲ ನೀವು ಹೇಳಿದ್ ಮಾಡೋಣ ಅಂತ. ಇವ್ರು ಅವಾಗ ಏನು ರೈಸ್ ಇದ್ದರೆ ಅವಾಗ ಏನು ಸಾಲ್ವ್ ಆಗ್ತಿತ್ತು ಸರ್?
ನಿಮ್ಗೆ ಏನಾದರೂ ದುಡ್ಡು ಕೊಟ್ಟಿಲ್ಲ
ನೀವು ಕೇಳಬೇಕು ಸರ್, ವಾಪಸ್ ಕಳಿಸಿದ್ರೆ ಅಲ್ಲ ಸರ್, ನೀವು
ಹೌದಾ? ಯಾವ ಯಾವ ಯಾವ
ಇವರು ಆಯ್ತು ಬಿಡಿ, ಬಿಡಿ, ಇಲ್ಲ ಇದೆ
ಇದು ಸರ್ ಟೂ ಮಂತ್ಸ್ ಬ್ಯಾಕಲ್ಲೇ, ನೀವೇನು ಯಾವಾಗ ಬೇಡ, ಈಗ ರೀಸೆಂಟಾಗಿ ನಡೆದಿರೋದು.
ಆಯ್ತು.
ಇಲ್ಲ. ಸೊ ಬಿಡಿ ಬಿಡಿ. ಇವಾಗ ಎಸ್ಟಿಮೇಟ್ ರೆಡಿ ಮಾಡಿ, ಎಸ್ಟಿಮೇಟ್ ರೆಡಿ ಮಾಡಿಕೊಂಡು ಡಿ ಸಿ ಅವರಿಗೆ ಕಳಿಸಿ. ಬರೆಯುವಾಗ ಯಾವ ರೀತಿ ಬರಿಬೇಕು? ಇದು ಯಾವುದೇ ಆ್ಯಕ್ಷನ್ ಪ್ಲಾನಲ್ಲಿ ಸೇರಿಸಿಲ್ಲ, ಆದರೆ ನಿಮ್ಮದು ಯಾವುದಾದ್ರೂ ಸ್ಪೆಷಲ್ ಅನುದಾನದಿಂದ ದುಡ್ಡು ಕೊಡಬೇಕು ಅಂತ ನಿಮಗೆ ಮನವಿ ಸಲ್ಲಿಸಿ.
ಸರಿ.
ಆ ರೀತಿ ಸೊ ನಾನು ಮಾತಾಡ್ತೀನಿ ಬೇಕಾದ್ರೆ ಡಿ ಸಿ ಅವರ ಜೊತೆ. ಡಿ ಎಮ್ ಎಫ್ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಫಂಡ್ ಆಗಲಿ ಅದನ್ನು ಕೊಡಬೇಕು.
ಈಗ ಇಪ್ಪತ್ತೈದು ಲಕ್ಷ ರೂಪಾಯಿ ನಾನು ಆರ್ಡರ್ ಕೊಡ್ತಾ ಇದ್ದೀನಿ. ಈಗ ಅವ್ರು
ಕೊಡ್ತಾ ಇದ್ದೀವಿ.
ಇಪ್ಪತ್ತೈದು ಲಕ್ಷ ಈಗ ನಾನು ಅಕೌಂಟ್ ಅಂತ ಕೇಳಿದ್ದೆ. ಈಗ ಬರೇ ಬಾಯಿ ಮಾತು ಕೇಳೋದಕ್ಕಿಂತ ಬಗ್ಗೆ ನಾವು ಸ್ಪೆಸಿಫಿಕ್ ಯಾವ ಅಕೌಂಟ್ ಹಾಕಬೇಕು, ಅದನ್ನ ರೆಡಿ ಕೊಡು ಅಂತ ಕೇಳಿದ್ದೆ.
ಹೌದು.